ಅವರ ಸ್ನೇಹಿತರು ಹೇಳ್ತಾ ಇದ್ರು, ಇದಕ್ಕೆ BBMPನೇ ಕಾರಣ, BBMP ನಿರ್ಲಕ್ಷ್ಯ ಮಾಡ್ತು, ಅವರು ಒಂದಷ್ಟು ಜಾಗೃತಿ ವಹಿಸಿದ್ರೆ ಇವತ್ತು ಅಕ್ಷಯ್ ಅವರ ಜೀವ ಉಳಿತೈತು ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ರು ಸರ್ ಅಕ್ಷಯ್ ಅವರ ಫ್ರೆಂಡ್ಸು, ಸ್ನೇಹಿತರು ಎಲ್ಲ. ಏನು ಹೇಳ್ತೀರಾ ಸರ್?
ಸರ್, ಎಲ್ಲಿ ನೋಡಿದ್ರು ಒಣಗಿದ ಕೊಂಬೆಗಳು, ಹಳ್ಳ ದಿಣ್ಣೆಗಳು, ಈ ರೀತಿ ಇರೋದ್ರಿಂದ ಜನಕ್ಕೆ ಎಷ್ಟು ತೊಂದರೆ ಆಗ್ತಿದೆ ಅಂದರೆ, ಸ್ವಲ್ಪ ಯಾಮಾರಿದ್ರೂ ಅಲ್ಲೇ ಹಳ್ಳಕ್ಕೆ ಬೀಳೋದು ಅಥವಾ ಮೇಲೆ ಕೊಂಬೆಗಳು ಮುರ್ಕೊಂಡು ಬೀಳೋದು, ಇದು ತುಂಬ ಡೇಂಜರ್ ಸರ್.
ಓಕೆ ಸರ್, ನಿಮ್ಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರಿ, ಏನಾಗಿತ್ತು, ಎಷ್ಟು ಸಮಯ ಆಯಿತು ನೀವು ಈಗ ರೆಸ್ಟಲ್ಲಿದ್ದೀರಾ?
ಸರ್, ನಾನು 2021ರಿಂದ ಡಯಾಲಿಸಿಸಲ್ಲಿದ್ದೀನಿ.
ಹ್ಞೂ ಹ್ಞೂ
ನಾನು CKD patient.
ಹ್ಞೂ ಹ್ಞೂ
ಎರಡು ಕಿಡ್ನಿನೂ ಹೋಯ್ತು, ಡಯಾಲಿಸಿಸ್ ಇದುವರೆಗೂ. ಈಗ ನೋಡಿ, ನಾಳೆನೂ ಡಯಾಲಿಸಿಸ್ಗೆ ಹೋಗ್ಬೇಕು.
ಹ್ಞೂ
ಈ CKD patient, ನನ್ನ ಗಂಟ್ಲಲ್ಲಿ ಒಂದ್ರ ಮೇಲೆ ಒಂದು ಪ್ರೆಸ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಅದನ್ನು ಆಪ್ರೇಷನ್ ಮಾಡೋದಕ್ಕೆ 5-6 ಲಕ್ಷ ಅಪೋಲೋದಲ್ಲಿ ಕೇಳ್ತಾಯಿದ್ದಾರೆ.
ಹ್ಞೂ.
ನಾವು ಎಲ್ಲಿಂದ ತಂದ್ಕೊಡೋದು ಸರ್ ಲಕ್ಷ ಲಕ್ಷ?
ಓಕೆ, ಎಷ್ಟು ಜನ ಇದ್ದೀರಾ ಸರ್ ಮನೆಯಲ್ಲಿ ವಾಸ ಇದ್ರಿ ನೀವು, ಮಗ ಮತ್ತೆ ಯಾರಿದ್ರು ಅನ್ನುವಂಥದ್ದು?
ನಾನು, ನನ್ನ ಮಗ, ಅದು ನನ್ನ ದೊಡ್ಡ ಮಗ ಬೆನಕರಾಜು, ಎರಡನೇ ಮಗ ಅಕ್ಷಯ್, ಮೂರನೇ ಮಗಳು ನವ್ಯಶ್ರೀ ಅಂತ ಸರ್. ನನ್ನ ಹೆಂಡತಿ ತನುಜ ಅಂತಿದ್ಲು, ಅವರು ತೀರ್ಕೊಂಡ್ರು. ಇಷ್ಟು ಜನ ಇದ್ವು ಸರ್ ನಮ್ಮ ಮನೇಲಿ.
ಏನು ಇದಕ್ಕೆ ಕಾರಣ ಏನು? BBMP ಅವ್ರ ಕಾರಣ ಅಂತ ಹೇಳ್ತೀರಾ, ಏನು ಹೇಳ್ತೀರಾ ನೀವು? ಈ ಘಟನೆ ದುರಂತ ಘಟನೆ ಆಗಿದೆ,
BBMP ಅವರು ಕಾರಣ ಏನು ಹೇಳೋದು ಸರ್? ವರ್ಷದಿಂದ ವರ್ಷಕ್ಕೆ ಆಯಾ ಮರಗಳು ಒಣಗಿರೋದು, ಬೀಳ್ತಾ ಇರೋಂಥ ಮರಗಳನ್ನೆಲ್ಲ ಕಟ್ ಮಾಡಿ ನೀಟಾಗಿ ಅದಕ್ಕೆ ಒಂದು ಇದು ಇಡಬೇಕು ಸರ್, ಒಂದು ವಿಭಾಗ ಇಟ್ಟು ಅದನ್ನು ಮೇಂಟೈನ್ ಮಾಡಬೇಕು ಸರ್, ಕಾಪಾಡಬೇಕು ಸರ್.
ಸುರಕ್ಷತೆ ಕಾಪಾಡಬೇಕು.
ಆವಾಗಲೇ ಸರ್.
ಮುಂಚೆ ಏನಾದರೂ ಈ ಥರ ಘಟನೆಗಳು ನಡೆದಿತ್ತಾ ಸರ್? ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ಗಮನಕ್ಕೆ ಬಂದಿದೆಯಾ ಈ ಥರ ಘಟನೆಗಳು ಆಗಿತ್ತಾ ಈ ಏರಿಯಾದಲ್ಲಿ?
ಏರಿಯಾದಲ್ಲಿ ಇಲ್ಲ, ನಾವು ಯಶವಂತಪುರದ ಕಡೆಯವರು, ಅಲ್ಲೆಲ್ಲ ಸುಮಾರು ನಡೆದಿತ್ತು ಸರ್, ಸುಮಾರು ನಡೆದಿತ್ತು ಸರ್. ಮರಗಳು ಸಮೇತ ಬಿದ್ದು ಜನಕ್ಕೆ ತುಂಬ ತೊಂದರೆ ಆಗಿತ್ತು.
ಸರ್, ಮೊದಲೇ ತಾಯಿ ಇರಲಿಲ್ಲ, ಈಗ ಆಗಿರುವಂತಹ ಘಟನೆ, ಮಗನೂ ಕೂಡ ಕಳ್ಕೊಂಡಿದ್ದೀರಾ. ಈಗ ನಿಮ್ಮ ಚಿಕಿತ್ಸೆ ಮರೆಸ್ಲಿಕ್ಕೆಲ್ಲ ವೆಚ್ಚಗಳನ್ನೆಲ್ಲ ಹೇಗೆ, ಯಾವ ರೀತಿಯಾಗಿ ನೀವು ನಿಭಾಯಿಸ್ತಿದ್ದೀರಾ, ಹೇಗೆ ಸರ್? ಆರೋಗ್ಯ ಆ ಕಡೆ ಹಾಸ್ಪಿಟಲ್ಗಳಿಗೆ ಖರ್ಚು ವೆಚ್ಚಗಳನ್ನೆಲ್ಲ ಹೆಂಗೆ ನಿಭಾಯಿಸ್ತಿದ್ದೀರಾ?
ಇದು ನಮ್ಮ ಅಕ್ಕ ಅವರ ಮನೆ.
ಅವರು ಇದನ್ನು ನೋಡ್ಕೊತಾಯಿದ್ರು. ನಮ್ಮ ಸಂಸಾರಕ್ಕೆ ಇದಕ್ಕೆಲ್ಲ ನನ್ನ ಮಗ ಏನು ಸಂಪಾದನೆ ಮಾಡ್ತಿದ್ನೋ ಅದನ್ನು ಉಪಯೋಗಿಸ್ಕೊತಾಯಿದ್ನು. ಈಗ ಅದನ್ನು ಹೋಯ್ತು. ಈಗ ಏನು ಮಾಡಬೇಕು ದಿಕ್ಕು ತೋಚ್ತಾ ಇಲ್ಲ.
ಚಿಕಿತ್ಸೆಗೆ ಎಷ್ಟು ಖರ್ಚು ಆಗ್ತಾ ಇತ್ತು ಇದಕ್ಕಿಂತ ಮುಂಚೆ ನಿಮಗೆ?
ಸರ್, ನನಗೆ ಒಂದು 12 ಡಯಾಲಿಸಿಸ್ಸು, ಒಂದು 6,000ದಿಂದ 7,000 ಮೆಡಿಸನ್ನು, ಇಷ್ಟು ಖರ್ಚು ಬರೋದು. ಹೋಗಿ ಡಯಾಲಿಸಿಸ್ ಮಾಡಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಜೊತೆಗೆ ಬ್ಲಡ್ಡು ಚೆಕ್ ಮಾಡಿಸ್ಬೇಕು. ಇದೆಲ್ಲ ಸುಮಾರು ಖರ್ಚು ಬರ್ತದೆ ಸರ್.
ಓಕೆ, ಅಂದರೆ ಮನೆಗೆ ಆಧಾರ ಸ್ತಂಭವಾಗಿದ್ದ ಅಕ್ಷಯ್ ಈಗ ಇಲ್ಲ. ಸರ್ಕಾರಕ್ಕೆ ಏನು ಮನವಿ ಮಾಡ್ಕೊಳ್ತೀರಾ ಸರ್ ಈ ಸಂದರ್ಭದಲ್ಲಿ?
ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೊಳೋದು ಇಷ್ಟೇ, ನಮ್ಮಂಥ ಬಡವರಿಗೆ ನೋಡಿ, ಎಲ್ಲರೂ ಶ್ರೀಮಂತರಿರಲ್ಲ, ನಮ್ಮಂಥ ಬಡವರಿಗೆ ಸ್ವಲ್ಪ ಸಹಾಯ ಮಾಡಿಕೊಡಿ ಅಂತ ಕೇಳ್ಕೊತೀನಿ.